ಮಧ್ಯಾಹ್ನದ ಶುಭ ಸಮಯದಲ್ಲಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ 2003 ಮತ್ತು 2004 ಈ ಶೈಕ್ಷಣಿಕ ವರ್ಷದ 10ನೇ ವರ್ಗದ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಅತ್ಯಂತ ಹುರುಪು, ಹುಮ್ಮಸ್ಸು, ಉತ್ಸಾಹ ಅದರ ಮೂಲಕವಾಗಿ ತಮ್ಮ ಒಂದು ಔಚಿತ್ಯಪೂರ್ಣವಾದಂಥ ಒಂದು ಈ ಕಾರ್ಯಕ್ರಮವನ್ನು ಇಲ್ಲಿ ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ಇಂತಹ ಒಂದು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪಪ್ರಾಚಾರ್ಯರಂತಹ ಸನ್ಮಾನ್ಯ ಶ್ರೀ ಬಳಿಗಾರ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ನನ್ನ ಆತ್ಮೀಯ ಗುರು ಬಳಗದವರೇ ಹಾಗೂ 2003-4ನೇ ಸಾಲಿನ 10ನೇ ವರ್ಗದ 10ನೇ ವರ್ಗ ಓದಿದಂತಹ ವಿದ್ಯಾರ್ಥಿಗಳೇ, ನಿಜವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂದರೆ ನೀವು 20 ವರ್ಷ ಆದರೂ ಕೂಡ ನಿಮ್ಮಲ್ಲಿರುವಂಥ ಒಂದು ಹುರುಪು, ಹುಮ್ಮಸ್ಸು ಇದು ನೋಡಿದರೆ ನೀವು ರೆಗ್ಯುಲರ್ ಆವಾಗ ಏನು ನೀವು 10ನೇ ವರ್ಗ ಇದ್ದಿರಲ್ಲ, ಅದಕ್ಕಿಂತ ಹೆಚ್ಚಿನ ಹುಮ್ಮಸ್ಸನ್ನು ನೀವು ನಮಗೆಲ್ಲ ಇಲ್ಲಿ ತೋರ್ಪಡಿಸಿದಿರಿ. ಗುರುಗಳ ಬಗ್ಗೆ ಎಷ್ಟೊಂದು ಅಗಾಧವಾದಂಥ ನಿಮ್ಮ ಭಕ್ತಿ, ಶ್ರದ್ಧೆ, ನಿಷ್ಠೆ ನಿಜವಾಗಿ ನೋಡಿದರೆ ನಿಜವಾಗಿ ನಿಮಗೆ ಹ್ಯಾಟ್ಸ್ ಆಫ್. ನಿಮಗೆ ಏನಪ್ಪ ಅಂದ್ರೆ ನಾವು ನಮ್ಮ ಹೃದಯಪೂರ್ಣವಾದಂಥ ಒಂದು ನಮನಗಳನ್ನು ನಾವು ತಿಳಿಸಲೇಬೇಕು. ಯಾಕೆಂತಂದರೆ 20 ವರ್ಷ ಮೇಲೆ ಗ್ಯಾಪ್ ಇದೆ, ಆದರೂ ಕೂಡ ನಿಮ್ಮಲ್ಲಿ ಎಷ್ಟೊಂದು ಗುರುಗಳ ಬಗ್ಗೆ ಒಂದು ಆಧ್ಯಾತ್ಮಿಕವಾದಂಥ ಒಂದು ಭಕ್ತಿ, ಶ್ರದ್ಧೆ ಎಷ್ಟೊಂದು ನಿಮ್ಮಲ್ಲಿ ಒಂದು ಔಚಿತ್ಯಪೂರ್ಣವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ವಿದ್ಯಾರ್ಥಿಗಳೇ, ನಮ್ಮ ಎಲ್ಲ ಗುರು ಬಳಗದವರು ಹಾಗೂ ವಿದ್ಯಾರ್ಥಿಗಳು ಚೆನ್ನಾಗಿ ಮಾತನಾಡಿದರು. ನಿಮ್ಮ ಮಾತುಗಳನ್ನ ಕೇಳಿದರೆ ಏನಪ್ಪ ಅಂತಂದರೆ, ಒಬ್ಬರು ಸರ್ ಹೇಳಿದರು, ಏನಪ್ಪ ಅಂತಂದರೆ ನಮಗೆ ನೀನು ಎಷ್ಟೊಂದು ಋಣಿಯಾದಂಥ ಮಾತುಗಳನ್ನು ಮಾತನಾಡಿದರು. ನಿಜವಾಗಲೂ ಏನಪ್ಪ ಅಂತಂದರೆ ಮನುಷ್ಯನಿಗೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ಗುರುಗಳಿಗೆ ಯಾವುದೊಬ್ಬ ವಿದ್ಯಾರ್ಥಿ ನಮಸ್ಕಾರ ರೀ ಸರ್ ಅಂತ ಹೇಳಿ ಎಷ್ಟೋ ವರ್ಷಗಳಾದಮೇಲೆ ನಮಗೆ ಭೇಟಿಯಾಗಿ ಆ ಒಂದು ನಮನವನ್ನು ಹೇಳಿದಾಗ ನಮ್ಮ ಹೃದಯ ಅತ್ಯಂತ ತುಂಬ ಬರುತ್ತೆ ನಮಗೆ. ನಾವು ನಿಮ್ಮನ್ನು ಕಲಿಸೋ ಮುಂದೆ ನಮಗೆ ನೀವು ನಮ್ಮನ್ನು ಹೊಡೆದಿರ್ತವು ಬಡ್ದಿರ್ತವು, ಅದೇನೋ ಆಗಿರ್ತದೆ, ನಿಮ್ಮ ಒಳಿತಿಗಾಗಿ ಮಾಡಿರ್ತೇವೆ. ಆದರೆ ಗ್ಯಾಪ್ ಆದಮೇಲೆ, ನೀವು ಹಳೆ ವಿದ್ಯಾರ್ಥಿಗಳಾದ ಮೇಲೆ ನಾವು ನೌಕರಿಯಾಗಿ ಇರ್ಬೋದು ಅಥವಾ ನೌಕರಿಯಾಗಿ ಇಲ್ಲದೇ ಇರ್ಬೋದು. ಆ ಸಂದರ್ಭದಲ್ಲಿ ನೀವು ಭೇಟಿಯಾಗಿ ನಿಮ್ಮ ಒಂದು ಭಕ್ತಿಪೂರ್ವಕವಾದಂಥ ಮಾತುಗಳನ್ನು ಆಡಿದಿರಲ್ಲ ನೀವು. ನಿಜವಾಗಿ ನಾವು ಏನಪ್ಪ ಅಂತಂದರೆ ಜಗತ್ತು ನಮ್ಗೆ ಏನು ಕೊಟ್ಟರು ಅದಕ್ಕೆ ಸಮ ಆಗ ಸಾಧ್ಯ ಇಲ್ಲ. ಯಾಕಂದರೆ ನಮಗೆ ಟೀಚರ್ಸ್ ಏನಪ್ಪ ಅಂತಂದರೆ ರೊಕ್ಕ, ರೂಪಾಯಿ, ಅಂತಸ್ತು ಇವು ಯಾವುದೂ ನಮಗೆ ಗೌಣದು. ಆದರೆ ನೀವು ಕೊಡುವಂಥ ಒಂದು ಗೌರವದ ಒಂದು ಭಕ್ತಿಯನ್ನು ಕೊಡುತ್ತಿರುವಂಥ ಒಂದು ಗೌರವದ ಮಾತನ್ನು ಆಡಿ ನೋಡಿ ನೀವು. ಅದು ಏನಪ್ಪ ಅಂತಂದರೆ ಅದಕ್ಕೆ ಬಹಳ ವಿಶಾಲವಾದಂಥ ಒಂದು ಅರ್ಥ ಇದೆ. ಅದು ಜಗತ್ತು ಎಷ್ಟು ಒಂದು ವಿಶಾಲವಾಗಿದೆಯೋ ಅದೇ ರೀತಿಯಾದಂಥ ಒಂದು ಅರ್ಥ, ಒಂದು ಭಾವನೆ ಅದರ ಹಿಂದೆ ಇದೆ. ಅಂಥ ಒಂದು ಭಾವನೆಯನ್ನು ನೀವೆಲ್ಲ ವಿದ್ಯಾರ್ಥಿಗಳು ನಿಜವಾಗಿ ನೀವು ಮಾಡಿದ್ ನೋಡ್ಬಿಟ್ರೆ ಬಹಳ ಬಹಳ ನಿಜವಾಗಿ ಆ ದೇವರು ಏನಪ್ಪ ಅಂತಂದರೆ ನಿಮಗೆ ನಾನು ದೇವರನ್ನ ಬೇಡ್ಕೋತ ಏನಪ್ಪ ಅಂದರೆ ತುಂಬ ಹೃದಯದಿಂದ ಬೇಡ್ಕೋತ ಏನಪ್ಪ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಏನಪ್ಪ ಅಂದರೆ ಆಯುರ, ಆರೋಗ್ಯ, ಐಶ್ವರ್ಯ, ಸಂಪತ್ತು, ನೆಮ್ಮದಿ ಕೊನೆಯವರೆಗೂ ಕೂಡ ನಿಮಗೆ ಮಕ್ಕಳು ಮರಿ ಕೂಡ ನಿಮಗೆ ಅದು ಅವರಿಗೆ ದೊರೆಯಲಿ ಅಂತೇಳಿ ನನ್ನ ಭಾವನೆ. ಯಾಕಂತಂದರೆ ಕಲಿಸಿದ ಗುರುಗಳು, ಕಲಿಸಿದ ಶಾಲೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಬಹಳ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸ್ತದೆ ಅದು. ಇವತ್ತು ನಾವು ಒಂದು ವೇಳೆ ಶಾಲೆ ಕಾಲೇಜುಗಳು ಇಲ್ಲಿಲ್ಲಪ್ಪ ಅಂತಂದರೆ ನಾವೆಲ್ಲ ಮನುಷ್ಯರಾಗಿರ್ತಿರ್ಲಿಲ್ಲ, ಮೃಗಗಳಾಗಿದ್ವಿ ನಾವು. ತಿಳುವಳಿಕೆ ಇರ್ತಿರ್ಲಿಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಗೆ ಹೆಂಗೆ ಹೆಂಗೋ ಹಂಗೆ ನಾವು ಇರ್ತಿದ್ವಿ ನಾವು. ಆದರೆ ಸರ್ಕಾರ ದೊಡ್ಡ ಉಪಕಾರ ಮಾಡಿದೆ ನಮಗೆ. ಸರ್ಕಾರಿ ಶಾಲೆಗಳನ್ನು ಸ್ಥಾಪನೆ ಮಾಡಿ ಬಡ ಮಕ್ಕಳಿಗೆ ಜ್ಞಾನಾರ್ಜನೆ ಅನ್ನೋದು ಬಹಳ ಮುಖ್ಯ. ಅದು ಮನುಷ್ಯನಿಗೆ ಒಂದು ಜೀವ ಎಷ್ಟೊಂದು ಮುಖ್ಯ ಅವಶ್ಯನೋ ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಿನ ಒಂದು ಅವಶ್ಯಕತೆ ವಿದ್ಯೆ ಬೇಕಾಗ್ತದೆ ನಮಗೆ. ವಿದ್ಯೆಯೇ ಬಾಳಿನ ಬೆಳಕು ಅಂತ ಹೇಳ್ತೀವಿ ನಾವು. ನಾವು ಕತ್ತಲದಾಗ ಹೋಗ್ಲಿಕ್ಕೆ ನಮಗೆ ದಾರಿ ಬೇಕು, ನಮಗೆ ದಾರಿ ಬೇಕಾದ್ರೆ ನಮಗೆ ಬೆಳಕು ಬೇಕು. ಹಂಗ ಜೀವನದೊಳಗೆ ನಾವು ಜೀವನ ಸಾಗಿಸ್ಬೇಕು, ನಾವು ದಿನ ಕಳಿಬೇಕು. ಹೆಂಗೆ ದಿನ ಕಳಿಬೇಕು? ಅದು ಸಾತ್ವಿಕವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಎಲ್ಲರಿಗೂ ಅನ್ವಯವಾಗಿರುವಂತ ಇರಬೇಕು. ಅಂತ ಶುದ್ಧವಾದಂಥ ಭಾವನೆ ವಿಚಾರ ಬರಬೇಕು ಅಂತಂದ್ರೆ ನಮಗೆ ವಿದ್ಯೆ ಬಹಳ ಮುಖ್ಯವಾದದ್ದು.
ವಿದ್ಯೆ ಬಾಳಿನ ಬೆಳಕು ನಮ್ಮ ಜೀವನದ ಹುಟ್ಟಿನ ಹಿಡ್ಕೊಂಡು ಸಾಯುವವರೆಗೆ ಅದು ನಮ್ಮ ಜೀವನ ಅವಧಿ. ಅದು ಆ ಜೀವನದೊಳಗೆ ನಮಗೇನಪ್ಪ ಅಂತಂದ್ರೆ ನಮಗೆ ಒಂದು ದಾರಿ ಬೇಕು, ಯಾವ ರೀತಿಯಾಗಿ ನಾವು ಬಾಳಬೇಕು, ಹೆಂಗೆ ಯಾವ ಯಾವ ಹಂತದಲ್ಲಿ ನಾವು ಯಾವ ರೀತಿಯಾಗಿ ಇರಬೇಕು ಅನ್ನೋದು ನಾವು ತಿಳ್ಕೊಂಡಿರ್ಬೇಕು. ಆ ತಿಳುವಳಿಕೆ ಕೊಡೋದು ಯಾರಪ್ಪ ಅಂದ್ರೆ ವಿದ್ಯೆ. ಆ ವಿದ್ಯೆ ಎಲ್ಲಿ ಸಿಗುತ್ತಪ್ಪ ನಮಗೆ? ಶಾಲೆಗಳಲ್ಲಿ ಗುರುಗಳ ಮುಖಾಂತರವಾಗಿ, ನುರಿತ ಅನುಭವಿಕ ಜ್ಞಾನವಂತ ಗುರುಗಳು, ಗುರುಮಾತೆಯರು ಅವರ ಅನುಭವದ ಮೂಲಕವಾಗಿ ತಾವು ಓದಿದಂಥ ಜ್ಞಾನದ ಸಹಾಯದಿಂದ ನಿಮಗೆ ಹೆಚ್ಚು ಹೆಚ್ಚು ನೀವು ಅನೇಕ ವಿಷಯಗಳನ್ನ ಕಲಿಸೋದಲ್ಲದೆ ಜೀವನದಾಗ ನಾವು ಮುಂದೆ ಯಾವ ರೀತಿಯಾಗಿ ನಾವು ಹೋಗಬೇಕು, ಜೀವನದ ಘಟ್ಟದಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿಯರು ಆಜುಬಾಜು ಇದ್ದವರು ಎಲ್ಲರೂ ಏನಪ್ಪ ಅಂದ್ರೆ ಬರ್ತಾರೆ ನಮಗೆ ನಮ್ಮ ಸಂಪರ್ಕದಲ್ಲಿ. ಅವರೊಂದಿಗೆ ನಾವು ಯಾವ ರೀತಿಯಾಗಿ ಬಾಳಬೇಕು, ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಮಗೆ ಗುರುಗಳ ಒಂದು ಮುಖಾಂತರವಾಗಿ ಅದೆಲ್ಲ ನಮಗೆ ತಿಳಿತದೆ. ಈಗ ನಾವೆಲ್ಲ ಏನಪ್ಪಾ ಅಂತಂದ್ರೆ ವಿದ್ಯಾದಿ ದದಾತೆ ವಿನಯ ಅಂತ ಹೇಳ್ತೀವಿ ನಾವು. ವಿದ್ಯೆ ಮತ್ತು ವಿನಯ ಒಂದಕ್ಕೊಂದು ಬಹಳ ನಿಕಟ ಸಂಬಂಧ ಇದೆ ಅದಕ್ಕೆ. ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಯಾರು ತಲೆಬಾಗಿ ನಮಸ್ಕಾರ ಮಾಡ್ತಾರೋ ನಿಜವಾಗಿ ಅವರ ಭಾವನೆ ಬಹಳ ಪರಿಶುದ್ಧವಾಗಿರ್ತದೆ. ಅವ್ರು ಒಳ್ಳೆಯವರಿರ್ತಾರೆ. ಅವರು ನಾವು ನಮಸ್ಕಾರ ರೀ ಸರ್ ಅಂತ ನಾವು ಮಾತಾಡ್ತೇವೆ. ನಾವು ಅವಾಗ ನಮ್ಮ ತಲೆಯನ್ನು ಬಾಗಿಸಿ ಮಾತಾಡಬೇಕು ಅಂತ ಅರ್ಥ ಏನಪ್ಪಾ ಅಂತಂದ್ರೆ ನಮ್ಮ ಎಲ್ಲ ಪೂರ್ತಿ ನಮ್ಮ ಶರೀರನ ಅವ್ರ ಮುಂದೆ ಬಾಗಿರ್ತೇವೆ ನಾವು. ಅದರ್ಥ ಏನಪ್ಪಾ ಅಂತಂದ್ರೆ ನೀವು ಗುರು, ನೀವು ಹೆಚ್ಚಿನವರು, ನೀವು ನಮ್ಗಿಂತ ಹೆಚ್ಚಿನ ಸ್ಥಾನದಲ್ಲಿದ್ದವರು, ಅದಕ್ಕೆ ನಿಮಗೆ ನಾವು ಏನಪ್ಪಾ ಅಂತಂದ್ರೆ ಮನಪೂರ್ವಕವಾಗಿ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತೀವಿ ನಾವು. ಇಂಥ ವಿನಯಪೂರ್ವಕವಂತ ಭಾವನೆ ಬರೋದು ಎದರಿಂದಪ್ಪ ಅಂತಂದ್ರೆ ವಿದ್ಯೆಯಿಂದ. ವಿದ್ಯೆ ಮತ್ತು ವಿನಯ ಒಂದಕ್ಕೊಂದು ಕಾಂಪ್ಲಿಮೆಂಟರಿ ವರ್ಡ್ಸ್, ಅವು ಒಂದಕ್ಕೊಂದು ಸಂಬಂಧ ಇದ್ದಂಥ ವಿಷಯಗಳು, ಎರಡು ವಿಚಾರಗಳು. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಇಂತಹ ಒಂದು ವಿನಯ ಪ್ರತಿಯೊಬ್ಬನ ಜೀವನದೊಳಗೆ ಅದನ್ನು ಅಳವಡಿಸಿಕೊಳ್ಳಲೇಬೇಕು. ನಾವು ಕಲಿಯೋದ್ರಾಗ 80, 90, ಪಾಪ ನೀವು ಚೆನ್ನಾಗಿ ಅಂಕವನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿದ್ದೀರಿ, ಒಳ್ಳೆ ಸಾಧನೆ ಮಾಡಿದಿರಿ. ಕೆಲವೊಬ್ರು ಬೇರೆ ದೇಶದೊಳಗೆ ಹೋಗಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೀರಿ, ಇಲ್ಲೂ ಕೂಡ ಕೆಲಸ ಮಾಡ್ತಿದ್ದೀರಿ, ಸಾಕಷ್ಟು ಏನಪ್ಪಾ ಅಂದ್ರೆ ಸಾಧನೆ ಮಾಡಿದಿರಿ ನೀವು. ನಿಜವಾಗಿಯೂ 20 ವರ್ಷದ ಅವಧಿಯೊಳಗೆ ನೀವು ಚೆನ್ನಾಗಿ ಜ್ಞಾನವಂತರಾಗಿ ಡಿಗ್ರಿ ಪಡ್ಕೊಂಡು ಮತ್ತೆ ಇನ್ನೂ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಇದರಲ್ಲಿ ನೀವು ನೌಕರಿಗಳನ್ನ ಮಾಡೋದು ಅಥವಾ ಒಂದು ಉದ್ಯೋಗ ಮಾಡ್ತಿರ್ಬೋದು, ಬೆಂಗಳೂರು ಅಥವಾ ಪರದೇಶದಲ್ಲೂ ಕೂಡ ಕೆಲಸ ಮಾಡ್ತಿದ್ದೀರಿ. ನೀವೆಲ್ಲ ಏನಪ್ಪಾ ಅಂತಂದ್ರೆ ಆ ಎಲ್ಲ ಇವನ್ನ ಏನು ಮಾಡಿದ್ರು ಕೂಡ, ನಾವು ಏನೇ ಮಾಡಿದ್ರು ಕೂಡ ಏನಪ್ಪಾ ಅಂದ್ರೆ ನಾವು ಮಾನವರಾಗಿ ಬಾಳ್ಬೇಕು. ಮನುಷ್ಯ ನಾವು ಏನಪ್ಪಾ ಅಂತಂದ್ರೆ ನಾವು ಹುಟ್ಟಿ ಸಾಯುವ ನಡುವಿನ ಅವಧಿಯೊಳಗೆ ನಾವು ಇತರರಿಗೆ ಬೇಕಾಗುವಂತ ರೀತಿಯಲ್ಲಿ ಬಾಳ್ಬೇಕು. ನಾವು ಯಾವ ಒಂದು ವಯಸ್ಸಿನೊಳಗ ಯಾವ ಹುದ್ದೆಯಲ್ಲಿ ಇರ್ತೇವೋ ಆ ಹುದ್ದೆಗೆ ಅನುಗುಣವಾಗಿ ತಕ್ಕಂತೆ ಶ್ರದ್ಧಾಪೂರ್ವಕವಾಗಿ ನಾವು ಅದನ್ನ ಕಾರ್ಯವನ್ನು ಎಸಗಬೇಕು. ನಾವು ಒಬ್ಬ ನಾನು ಶಿಕ್ಷಕ, ನಾನು ಈ ಶಿಕ್ಷಕ ಒಂದಲ್ಲಿ ಪ್ರಾಚಾರ್ಯರಾಗಿ ನಾನು ಬಂದಿದ್ದೇನೆ. ಇಲ್ಲಿ ನನಗೆ ಪಗಾರ ಕೊಡ್ತಿದ್ರು ಸರ್ಕಾರದವರು.
ಆದರೆ ನಾನು ಸ್ವಲ್ಪ ಮುಂಗೋಪಿ ಮನುಷ್ಯ. ನಾನು ಹುಡುಗರು ಚೆನ್ನಾಗಿ ಓದಲಿ, ಕಲೀಲಿ, ಬಡವರು ಮಕ್ಕಳು ಇರ್ತಾರೆ, ಅವರು ಕೂಡ ಮುಂದೆ ಬರಬೇಕು. ಸಮಾಜದಲ್ಲಿ ನಮ್ಮ ಮಕ್ಕಳು ಕೂಡ ಮುಂದೆ ಉಳಿದ ಮುಂದೆ ಸ್ಪರ್ಧಾ ಮನೋಭಾವ ಇರಬೇಕು. ನಾವು ಯಾರು ಏನಪ್ಪ ಅಂತಂದ್ರೆ, ನಾವು ಹುಟ್ಟ ಬಡವರು ಇರ್ಬೋದು, ಆದರೆ ಹುಟ್ಟ ಬಡವರಾಗಿ ಸಾಯಬಾರ್ದು. ಸಾಯಬಾರ್ದು. ನಾವು ಹುಟ್ಟು ಮೇಲೆ ಬಡವರಾದ್ರು ನಾವು ಏನು ತೊಂದರೆ ಇಲ್ಲ. ನಮ್ಮ ಮನೆಯಾಗ ನಮ್ಮ ತಂದೆ ತಾಯಿ ಅಜ್ಜ ನಮಗೆ ಏನು ಆಸ್ತಿ ಇರ್ಬೋದು, ಆದರೆ ಹುಟ್ಟಿದ ಮೇಲೆ, ಶಾಲೆಯನ್ನು ನಾವು ಸೇರಿದ ಮೇಲೆ, ಸಮಾಜದಲ್ಲಿ ಸಂಪರ್ಕ ನಾವು ಬೆಳೆಸಿದ ಮೇಲೆ ಬಡವರಾಗಿ ಸಾಯಬಾರದು. ಬಡವರಾಗಿ ಸಾಯಬಾರದು ನಮ್ಮ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ಈ ದೇಶದಲ್ಲಿ ನಡೀತಿರುವಂತಹ ಅಥವಾ ಸಮಾಜದಲ್ಲಿ ನಡೀತಿರುವಂತಹ ಆಗು ಹೋಗುಗಳ ಅರಿವು ಇರಬೇಕು ನಮಗೆ. ನಾನು ಕೂಡ ಒಬ್ಬ ಇಲ್ಲಿ ಬಂದ ಮೇಲೆ ನಾ ಹೆಂಗಿರಬೇಕು, ನಮ್ಮ ಮುಂದಿನ ಜೀವನ ಗುರಿ ಏನು, ಅದನ್ನು ನಾವು ಸಾಧನೆ ಮಾಡ್ಕೊಂಡ್ರೆ ನಮ್ಮ ಶಾಲೆ ಇದೊಂದು ಮಾಧ್ಯಮ ಇದು. ಶಾಲೆಯೊಳಗೆ ಚೆನ್ನಾಗಿ ಗುರುಗಳು ಹೇಳ್ತಿರುವಂಥ ಪಾಠಗಳನ್ನು ಕೇಳಿಕೊಂಡು ಜ್ಞಾನ ಬೆಳೆಸ್ಕೊಳ್ಬೇಕು. ಜ್ಞಾನ ಬೆಳೆಸಿದ ಮೇಲೆ ನಾವು ನಿಜವಾಗ್ಲೂ ಕೂಡ ಏನಪ್ಪಾ ಅಂತಂದ್ರೆ ಕೆಟ್ಟವರಾಗಿ ಬಾಳಬಾರ್ದು. ನಾವು ಬಡವರು ಇರ್ಬೋದು, ತೊಂದರೆ ಇಲ್ಲ, ದುಡಿಯೋಣ, ಗಳಿಸೋಣ, ಅದು ಮಾಡಲಿಕ್ಕೆ ನಮ್ಗೆ ಸಾಕಷ್ಟು ಹಾದಿಗಳು. ಆದರೆ ಮಾನವರಾಗಿ ಬಾಳಬೇಕು. ನಾವು ಇತರರಿಗೂ ಕೂಡ ಏನಪ್ಪಾ ಅಂದ್ರೆ ಯಾರಿಗೆ ಮೋಸ, ವಂಚನೆ ಅಂತೆಲ್ಲ ಎಂದೂ ಮಾಡಬಾರ್ದು. ನಿಜವಾಗ್ಲೂ ಕೂಡ ಏನಪ್ಪಾ ಅಂತಂದ್ರೆ ಆ ಪರಮಾತ್ಮ ದೇವರು ನಮ್ಮನ್ನು ನೋಡ್ಕೊಂಡಿರ್ತಾನೆ. ನಾವು ಯಾವ ರೀತಿಯಾಗಿ ನಾವು ನಡ್ಕೋತೇವೋ ಆ ರೀತಿಯಾಗಿ ನಾವು ಪಡ್ಕೋತೇವೆ. ನಾವು ನೀವು ಒಳ್ಳೆಯವರಾಗಿ ನೀವು ನಡ್ಕೊಳ್ರಿ, ದೇವರು ನಿಮ್ಗೆ ಏನಪ್ಪಾ ಒಂದಿಲ್ಲ ಒಂದಿನ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಇದು ನನ್ನ ವೈಯಕ್ತಿಕವಾದಂತಹ ಒಂದು ಇದು ಅನಿಸಿಕೆ ನನ್ನ. ಅದಕ್ಕೆ ಏನಪ್ಪಾ ಅಂದ್ರೆ ನಿರಂತರವಾಗಿ ನಾವು ಪರಿಶುದ್ಧವಾಗಿ, ಪರಿಪೂರ್ಣವಾಗಿ ಪರಿಶುದ್ಧವಾಗಿರ್ಬೇಕು. ನಮ್ಮಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ಕೆಟ್ಟ ವಿಚಾರ ಇರಬಾರ್ದು, ಸ್ವಾರ್ಥಕ್ಕಾಗಿ ನಾವು ಏನು ಮಾಡ್ಕೊಳ್ಬಾರ್ದು, ಮತ್ತೊಬ್ಬರಿಗೆ ಮೋಸ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ವಂಚನೆ ಮಾಡಬಾರ್ದು. ಇವೆಲ್ಲ ಏನಪ್ಪಾ ಅಂದ್ರೆ ಮನುಷ್ಯನನ್ನ ಮೃಗೀಯವಾದಂಥ ನಡತೆಯಿಂದ ಮನುಷ್ಯತ್ವದ ಕಡೆಗೆ ನಮ್ಮನ್ನ ನಾವು ನಡ್ಕೊಳ್ಬೇಕು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಕೂಡ ನಮ್ಮನ್ನು ಯಾರು 24 ತಾಸು ನೋಡುವುದು ನಮ್ಮನ್ನ, ನಮ್ಮಲ್ಲಿ ಹೃದಯದಲ್ಲಿ ಒಬ್ಬ ದೇವರಿದ್ದಾನೆ. ಆ ದೇವರಿಗೆ ನಾವು ಮೊರೆ ಹೋಗಬೇಕು. ನಮ್ಮಿಂದ ಏನೂ ಕೆಟ್ಟ ಮತ್ತೊಬ್ಬರಿಗೆ ತೊಂದರೆ ಆಗದಂತೆ ನಾನು ನಡೆಯುವಂಥ ಒಂದು ನಡತೆಯನ್ನು ದೇವರಿಗೆ ಕೊಡದೆ ನಮಗೆ ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಜೀವನ ಪಾವನ ಆಗ್ತದೆ. ಅದನ್ನು ನಾವು ಪ್ರತಿಯೊಬ್ಬರು ನಾವು ಅಳವಡಿಸ್ಕೊಂಡ್ರೆ ನಿಜವಾಗಿ ನಮ್ಮ ಸಮಾಜ, ನಮ್ಮ ದೇಶ ಸುಸಮೃದ್ಧ ಆಗ್ತದೆ. ಕೊಲೆ, ದರೋಡೆ, ಸುಲಿಗೆ ಯಾವುದು ಇರುವುದಿಲ್ಲ. ಅದಕ್ಕೆ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಜ್ಞಾನವಂತರಾಗಿದ್ದೀರಿ ನೀವೆಲ್ಲ. ನಿಜವಾಗಲೂ ಕೂಡ ನಿಮ್ಗೆ ಮೊದಲೇ ನಾನು ಏನಪ್ಪಾ ಅಂತಂದ್ರೆ ಬಹಳ ನಿಮಗೆ ನನ್ನ ಹೃದಯಪೂರ್ವಕ ಅಂತ ನಮಸ್ಕಾರನ ತಿಳಿಸಿದ್ದೇನೆ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ನೀವು ಕೂಡ ಇನ್ನು ಮುಂದಾದರೂ ಹೇಳ್ತೇನೆ, ಒಳ್ಳೆಯವರಾಗಿ ಬಾಳಿ. ಕಲಿಯುವುದಷ್ಟೇ ನಾವು ಒಳ್ಳೆಯವರಾಗಿ ಕಲಿತು ನೌಕರಿಯಾಗಿ ನಾವು ಏನೇನು ಮಾಡ್ಕೊಂಡು ಹೋಗಬಾರ್ದು, ನಾವು ಏನೇನೋ ಮಾಡ್ಕೊಂಡು ಮತ್ತೊಬ್ಬರಿಗೆ ಏನು ಮಾಡಬಾರ್ದು, ಮೋಸ ಮಾಡೋದು ಬೇಡ. ನಾವು ಪರಿಶುದ್ಧವಾಗಿ ಆ ಭಗವಂತನ 24 ತಾಸು ನಮ್ಮನ್ನು ನೋಡ್ತಿರ್ತಾನೆ, ನಾವು 24 ಅವರ್ಸ್. ಆ ಭಗವಂತನಿಗೆ ನಾವು ಶರಣಾಗಬೇಕು. ಕಾಯವ ಅವ ನಮಗೆ, ನಮ್ಮನ್ನ ಮುಂದೆ ಕಳ್ಸವನು ಅವನೇ, ಈ ಜಗತ್ತು ಬಿಟ್ಟು ಮತ್ತೆ ಕರ್ಕೊಂಡು ಹೋಗೋನು ಅವನೇ.
ಅದಕ್ಕೋಸ್ಕರ ಏನಪ್ಪ ಅಂದರೆ ನಾವು ಎಲ್ಲಿಯೂ ಆದರೂ ಕೂಡ ನಮ್ಮ ಒಂದು ಆತ್ಮವಿಶ್ವಾಸ ನಿಜವಾಗಲೂ ಕೂಡ ಈ ಶಿಕ್ಷಣ ಅನ್ನೋದು ಏನಪ್ಪ ಅಂದರೆ ಪ್ರತಿಯೊಬ್ಬನ ಹೃದಯದಲ್ಲಿ ಆತ್ಮವಿಶ್ವಾಸ ಮೂಡಿಸ್ತದೆ, ಆತ್ಮಸ್ಥೈರ್ಯವನ್ನು ಮೂಡಿಸ್ತದೆ. ಅವುಗಳನ್ನ ನಾವು ಪಡ್ಕೊಂಡು ನಾವು ಉದ್ಧಾರ ಆಗಬೇಕು, ಮತ್ತು ನಮ್ಮ ಜೊತೆಗಿದ್ದವರು ಕೂಡ ಉದ್ಧಾರ ಮಾಡಬೇಕು, ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಬೇಕು. ನೀವು ವಿದ್ಯಾರ್ಥಿಗಳು ನಿಜವಾಗಿಯೂ ಕೂಡ ನಿಮ್ಮ ದೊಡ್ಡ ಗುಣ ಇದು. ನೋಡಿ, ನಮ್ಮ ಶಾಲೆಗೆ ಒಂದು ಸರಸ್ವತಿ ಸ್ಟ್ಯಾಚು ಕೊಟ್ಟಿರಿ, ಮತ್ತು ಒಂದು LED ಇದರಿಂದ TV ಕೊಟ್ಟಿರಿ. ನಿಜವಾಗಲೂ ಇದು ನಿಮ್ಮ ದೊಡ್ಡ ಗುಣ ಇದು. ಮತ್ತು ಗುರು ಅದಕ್ಕಿಂತ ಹೆಚ್ಚಿನ ಏನಪ್ಪ, ಗುರುಗಳನ್ನ ಸ್ಮರಣೆ ಮಾಡಿರಿ ನೀವು. ಎಲ್ಲಿ ಗುರುಗಳು ಬಿಡು ಮಾರಾಯ, ಎಲ್ಲಿ ಅಂತೇಳಿ ನೀವು ಆ ರೀತಿಯಾಗಿ ಇಲ್ಲ ನೀವು. ಅದಕ್ಕೆ ನಿಮ್ಗೆ ಏನಪ್ಪ, ನಿಮಗೆ ನಾನು ಹ್ಯಾಟ್ಸ್ ಆಫ್ ನನ್ನಂತ. ಅಂದರೆ ಕಾರಣ ಏನಪ್ಪ ಅಂತಂದರೆ ನಿಮ್ಮಲ್ಲಿ ಒಂದು ಒಳ್ಳೆಯ ದೈವಿ ಗುಣ ಇದೆ, ದೇವರ ಸಾಕ್ಷಾತ್ಕಾರ ಇರುವಂತಹ ಗುಣ ಇದೆ. ಅಂದರೆ ಗುರುಗಳು ಅಂದರೆ ಒಂದು ಪೂಜ್ಯ ಭಾವನೆ ಇಟ್ಕೊಂಡ್ರೆ ನಿಜವಾಗಲೂ ಕೂಡ ನೀವು ಬಹಳ ಒಳ್ಳೆಯದು. ನೋಡಿ, ನಾನು ಅನ್ನೋದು ಏನಪ್ಪ ಅಂತಂದರೆ ಒಳ್ಳೆಯದನ್ನೇ ವಿಚಾರ ಮಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು, ಫಲ ನಮ್ಗೆ ಒಳ್ಳೆಯದು ಸಿಕ್ಕೇ ಸಿಗ್ತದೆ. ನಾವ ಕೆಟ್ಟ ವಿಚಾರ ಮಾಡಿದ್ವಿ ಅಂತಂದರೆ, ಕೆಟ್ಟ ವಿಚಾರ ನಮ್ಮಲ್ಲಿ ಇದ್ದು ಅಂದರೆ ಅದು ನಿಜವಾಗ್ಲೂ ಕೂಡ ನಮ್ಮನ್ನು ಹಾದಿ ತಪ್ಪಿಸ್ತದೆ. ಅದು ಹಾದಿ ತಪ್ಪಿಸಿ ನಮ್ಮನ್ನು ಹಳ್ಳನ ಕೂಡಿಸುತ್ತೆ. ಹೌದು. ಅದಕ್ಕೆ ದಯವಿಟ್ಟು ನನ್ನ ನಿಮ್ಮ ಒಂದು ಸವಿನಯ ಪ್ರಾರ್ಥನೆ ಏನಪ್ಪ ಅಂದರೆ, be good and do good. ಒಳ್ಳೆಯವರಾಗಿರಿ, ಒಳ್ಳೆಯದನ್ನೇ ವಿಚಾರ ಮಾಡಿ, ಒಳ್ಳೆಯದನ್ನು ಮತ್ತೊಬ್ಬರಿಗೆ ನೀಡಿ ನಿಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ಬೇಕು. ಯಾವಾಗಲೂ ನಾವು ಇವತ್ತ ನಾವು ಸಣ್ಣ ನೌಕರಿ ಇರ್ಬೋದು, ದೊಡ್ಡ ನೌಕರಿ ಇರ್ಬೋದು, ಅಥವಾ ನಾವು ವ್ಯವಸಾಯ ಮಾಡ್ತಿರ್ಬೋದು, ಅಥವಾ ಮತ್ತೊಂದು ಏನೇ ಮಾಡಲಿ, ಅಲ್ಲಿ ಮಾಡುವಂಥ ಕಾರ್ಯ ದೇವರು ಮೆಚ್ಚುವಂಗಿರ್ಬೇಕು. ಮತ್ತೊಬ್ಬರಿಗೆ ಮೋಸ, ವಂಚನೆ ಇವನ್ನೆಲ್ಲ ಮಾಡಬಾರ್ದು. ಅದು ಮಾಡಿದ್ರೆ ನಮಗೆ ಏನಪ್ಪ ಅಂದರೆ ನಮ್ಮ ಹಿಂದಿನ ನಾವು ಏನಪ್ಪ ಅಂದರೆ ಬೆಂಕಿ ಕಟ್ಕೊಂಡಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಜವಾಗಲೂ ಕೂಡ ಈ ಒಂದು ಗುರುವಂದನಾ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ನಿಮ್ಮನ್ನು ಎಷ್ಟು ಹೊಗಳಿದ್ರು ನನ್ನ ಕಡಿಮೆ. ಅಂಥ ಒಂದು ಮಹತ್ತರವಾದ ಮಹೋನ್ನತವಾದಂಥ ಸ್ಥಾನವನ್ನು ನೀವು ಪಡ್ಕೊಂಡಿದ್ದೀರಿ. ನನ್ನ ಭಾವನೆ. ಯಾಕಂದ್ರೆ ನಿಮ್ಮಲ್ಲಿ ಎಷ್ಟೊಂದು ಹೃದಯ ವೈಶಾಲ್ಯ ಇದೆ. 20 ವರ್ಷ ಬಿಟ್ಟು ಎಲ್ಲಿಪ್ಪ, ಎಲ್ಲಿ ಗುರುಗಳು, ಎಲ್ಲಿ ಶಾಲೆ ಬಿಡಪ್ಪ, ನಮ್ಮ ಜೀವನ ಮಾಡೋದು ಅಂತೇಳಿ ನೀವು ಅನ್ಬೋದಿತ್ತು. ಆದರೂ ಕೂಡ ಕೆಲ ವಿದ್ಯಾರ್ಥಿಗಳ ಮುಖಂಡತ್ವದಲ್ಲಿ ಎಲ್ಲರನ್ನೂ ಕೂಡಿಸ್ಕೊಂಡು, ಇದು ಕೆಲಸ, ಇದು ಸಾಮಾನ್ಯ ಕೆಲಸ ಅಲ್ಲ, ಇದು ಒಂದ ಊರಾಗಿರುವುದಿಲ್ಲ, ನೀವು ಬೇರೆ ಬೇರೆ ಊರಾಗಿರ್ತೀರಿ, ಹೆಣ್ಮಕ್ಳು ಬೇರೆ ಊರಿಗೆ ಹೋಗಿರ್ತಾರೆ, ಆಮೇಲೆ ನೌಕರಿ ಪಡ್ಕೊಂಡು ಬೇರೆ ಬೇರೆ ಊರು, ಬೇರೆ ಬೇರೆ ದೇಶದಲ್ಲಿ ಹೋಗಿದ್ದಾರೆ. ಈ ರೀತಿ ಇದ್ದಾಗ ಅವರೆಲ್ಲ ಸಂಘಟನೆ ಮಾಡಿಕೊಂಡು ಇಂಥ ಒಂದು ವಿದಾಯಕ ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟದ ಕೆಲಸ. ಅಫ್ಕೋರ್ಸ್ ಇಂಥ ಕೆಲಸನ ನೀವು ಪ್ರೋತ್ಸಾಹ ಮಾಡುವಂಥ ನಮ್ಮ ಹಿರೇಮಠ ಸರ್ ಆಗಲಿ ಅಥವಾ ಇನ್ನುಳಿದ ಗುರುಗಳು ಆ ಹಿಂದೆ ನಿಮಗೆ ಹಿಂದೆ ಇದ್ದು ನಿಮ್ಮನ್ನೆಲ್ಲ ಪ್ರೋತ್ಸಾಹ ಮಾಡಿದ್ದಾರೆ. ನಿಜವಾಗಿ ಇದೊಂದು ಬಹಳ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ನಿಮ್ಮಲ್ಲಿ ಒಂದು ಹೊಸತನವನ್ನು ಮೂಡಿಸ್ಕೊಂಡು ಒಳ್ಳೆಯ ನಾಗರಿಕನಾಗಿ ನಾವು ಬಾಳ್ಬೇಕು. ನೀವು ಒಳ್ಳೆಯ ವಿದ್ಯಾರ್ಥಿ ಇದ್ರಿ, ಚೆನ್ನಾಗಿ ಓದಿದ್ರಿ, ಒಳ್ಳೆ ಮಾರ್ಕ್ಸ್ ಅಂಕ ತೆಗೆದ್ರಿ, ನೀವು ನೌಕರಿಯನ್ನು ಮಾಡಿದ್ರಿ. ಆದರೆ ಅದರ ಜೊತೆಗೆ ಏನಪ್ಪಾ ಅಂದರೆ ನಾವು ಒಳ್ಳೆಯ ನಾಗರಿಕರಾಗಿ ಬಾಳಿ ನಾವು ಎಲ್ಲರೂ ಇತರರಿಗೂ ಕೂಡ ಬೇಕಾದಂಗೆ ಬಾಳ್ಬೇಕು. ಆ ದೇವರಿಗೂ ಬೇಕಾಗುವಂಥ ನೀವು ಬಾಳುವಂತೆ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ರಿ. ನಿಜವಾಗಲೂ ಕೂಡ ಏನಪ್ಪಾ ಅಂದರೆ ವೇಳೆ ಆಗಿದೆ, ಇನ್ನೂ ಮಾತಾಡ್ಬೋದಿತ್ತು, ಇರಲಿ. ಅಂತೂ ಏನಪ್ಪ ಅಂದರೆ ನನ್ನನ್ನು ಇಲ್ಲಿ ಕರೆದು, ನಾವು ನೌಕರಿ ಮಾಡಕ್ಕೆ ಬಂದವರು ಎಲ್ಲರೋ ಎಲ್ಲ ಏನೋ ಬಂದಿದ್ದು, ಆದರೂ ನೀವು ನಮ್ಮನ್ನು ನೆನಪು ಮಾಡಿಕೊಂಡು ಇಂಥ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಒಂದು ಭಕ್ತಿಪೂರ್ವವಾಗಿ ಕರೆದು ನಮಗೆಲ್ಲ ಏನಪ್ಪ ಸನ್ಮಾನ ಮಾಡಿದಿರಿ. ನಿಜವಾಗಲೂ ನಿಮಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಹಾಗೂ ಸಕಲ ಸಂಪತ್ತನ್ನು ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇದೇ ರೀತಿಯಾಗಿ ನೀವೆಲ್ಲ ಏನಪ್ಪ ಅಂದರೆ ಒಳ್ಳೆಯದನ್ನೇ ಮಾಡಲಿಕ್ಕೆ ತೀರ್ಮಾನ ಮಾಡಿಕೊಂಡು ಒಳ್ಳೆಯದನ್ನೇ ಸಾಧನೆ ಮಾಡಿ ಒಳ್ಳೆಯವರಾಗಿ ಬಾಳಿ ನಿಮ್ಮ ಜೀವನವನ್ನು ಹಸನಾಗಿಸಲಿ ಅಂತ ಆ ದೇವರು ನಿಮಗೆ ಅಂಥ ಬುದ್ಧಿ ಕೊಡಲಿ ಅಂತ ಬೇಡ್ಕೊತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ದಯವಿಟ್ಟು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಪ್ರಾಚಾರ್ಯನಾಗಿ ಕೆಲಸ ನಿರ್ವಹಿಸುವಾಗ ಕೆಲವೊಬ್ಬರು ನಾನು ಬೈದಿರ್ಬೋದು, ಕೆಲವೊಬ್ಬರನ್ನ ಬಡ್ದಿರ್ಬೋದು. ದಯವಿಟ್ಟು ನನ್ನ ಕ್ಷಮಿಸ್ಬೇಕಂತಕೊಂಡು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಹೋದ್ರಿ ಮನಿಗೆ ಅಂತಿದ್ರು, ಅಂದಿರಿಲ್ಲ. ಈಗ ಮಾತ್ರ ಇವತ್ತ ಇಷ್ಟು ಪ್ರೀತಿಲೇ ಕುಂತೀರಿ, ನನಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಅವಾಗಿನ ಮಾತು ಕೇಳಿಲ್ಲ ಸರ್ ಮಾತುಗಳನ್ನು. ನನಗೆ 20 ವರ್ಷದ, 22, 23 ವರ್ಷದ ಹಿಂದೆ ಸರ್ ಮಾತಾಡೋದು ಮತ್ತೆ ನೆನಪಾತು. ಕುಂಬಾರ್ ಸರ್ ಅಂದ್ರ ಅದು ಹೋಗಂಗಿಲ್ರಿ ಸರ, ಅದು ಗಡಸ್ ಧ್ವನಿ ಬರೋದ ಅದ. ಯಾಕಂದ್ರೆ ಸರ್ ಸ್ಪೀಚ್ ನಡೀತಂದ್ರೆ ಎಲ್ಲಾರು ಕೂದಲುಗಳು ನೆಟ್ಟಗೆ ನಿಂದಿರ್ತಾವ. ಆದ್ರೆ ಇವತ್ತು ಯಾಕೋ ಸ್ವಲ್ಪ ಕಡಿಮೆ ಮಾತಾಡಿದ್ರು. ಅವರಿಗೆ ಕುಂಬಾರ್ ಸರ್ ವಾರ್ನಿಂಗ್ ಮಾಡಿದ್ರು, ಸರ್ ಸ್ವಲ್ಪ ಕಡಿಮೆ ಮಾತಾಡಿ, ಇಲ್ದಿದ್ರೆ 2 ತಾಸು ನಿಮಗೆ ಸರಿಯಾಗಿ ಪಾಠ ಹೇಳ್ತಿದ್ರು. ಅವ್ರು ಬಂದ್ರು ಈ ಶಾಲೆಗೆ ಅಂತೇಳಿ ಈ ಶಾಲೆ ಒಂದಿಟ್ಟು ಗಟ್ಟಿಯಾಗಿ ನಿಂತು, ಇಲ್ದ್ರಕ್ಕೆ ಅಲ್ಲಲ್ಲೇ ಉದುರಾತಿತ್ತಿದ್ದು ಶಾಲೆ. 98ರಾಗ ನಾ ಬಂದಾಗ ಶಾಲೆಯ ಪಾರ್ಟ್ ಆಫ್ the body ಕೆಲವೊಂದು ಉದುರಾತಿದ್ದು. ಸರ್ ಬಂದ್ರು, ಅವಾಗ ಏನವ್ರು ಗಟ್ಟಿಯಾಗಿ ನಿಂತು ಫಸ್ಟ್ ನನಗೇನು ಹೇಳ್ರಂದ್ರೆ, ಸರ್ ನೀವು ಎಂಥ ಪಿ ಸರ್ ರೀ, ಒಂದು ಬಡಿಗಿಲ್ ನಿಮ್ಮ ಕೈಯಾಗ ಅಂತ ಸರ್ ಹೇಳಿ. ನಾ ರಾಜರಾಜೇಶ್ವರಿ ಹುಲ್ಕೋಟಿ CBSE ಇಂದ ಬಂದಿದ್ನಿ, ಅಲ್ಲಿ ಬಡಿಯಂಗಿಲ್ಲ ಹುಡುಗರನ್ನ, ಬರೀ ಕಣ್ ತೆಗೆದು ನೋಡೋದಷ್ಟ. ಇಲ್ಲಿ ಮಾತ್ರ ಇವ್ರು ಬಡೀರಿ ಬಡೀರಿ ಚಾಲು ಮಾಡಿ. ಅದಕ್ಕಾಗಿ ಸರ್ ಹೇಳಿದ್ದು ಕೆಲವೊಂದು ಮಾತುಗಳು ಬಹಳ ಉತ್ತಮ ರೀತಿಯಿಂದ ಹೇಳಿದ್ರು. ಮೊದಲಿಂದೆಲ್ಲ ನೆನಪಂತು. ಅವಾಗ ನೀವು ಕುಂತು ಕೇಳಿಲ್ಲ, ಇವತ್ತು ಕೇಳಿದ್ರಲ್ಲ, ಬಹಳ ಸಂತೋಷ.
ಕೊನೆಯ ಘಟ್ಟ. ಅದಕ್ಕಿಂತ ಮೊದಲು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದಂತ ಇಬ್ಬರು ವ್ಯಕ್ತಿಗಳದಾರು, ಅವರಿಬ್ಬರಿಗೂ ಸ್ವಲ್ಪ ನಮ್ಮ ಕಡೆಯಿಂದ ಆದಂತ ಸಣ್ಣ ಸನ್ಮಾನ ಅಂತೇಳಿ ಒಂದು ಕಾರ್ಯಕ್ರಮ ಮಾಡತ್ತೀವಿ. ನವೀನ್ ಕಲಾಲ, ಬಸವರಾಜ್ ಶಿಗೇಳಿ, ದಯಮಾಡಿ ನೀವು ಎಲ್ಲೇ ಇದ್ರು ಮುಂದೆ ಬರ್ಬೇಕಾಗಿ ವಿನಂತಿ.
Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು,
English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು,
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗು ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು.
ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ? ನಾವು ಆಡಿದ ಆಟ ತಾನೆ ಗೋಲ್ಡನ್ ಲೈಫ್ನಲ್ಲಿ. We miss all the fun, we miss all the joy, we miss you. We miss all the fun, we miss all the joy, we miss you. History ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ, ಸ್ಲೇಟು ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ ಗುರುವೇ ದೇವರನ್ನೋ ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋ ನೀ ಕೈ, ನಮ್ಮನ್ನು ಕಾಯೋ ಯೋಧನೆ ಗ್ರೇಟು, ಮಲಗೋಕ್ಕೆ ಮುಂಚೆ ಹೊಡೆಯೋ ಸೆಲ್ಯೂಟು. ಭಯ ನಯ ವಿನಯದ ಶ್ರದ್ಧೆ ನಿಮಗಿದ್ದರೆ, ಸತ್ಯ ಜೊತೆಗಿದ್ದರೆ, ಅಳುಕನ್ನೊದ್ದರೆ, ಗುರು ಗುರಿ ಇದ್ದ ಸರಿದಾರಿ ನಿಮಗಿದ್ದರೆ, ಪ್ರತಿ ಸಲ ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದ್ದರೆ, ಈ ದೇಶಕ್ಕೆ ತೊಡೆ ತಟ್ಟಿ ನೀವೆದ್ದರೆ. We miss all the fun, we miss all the joy, we miss you.
We miss all the fun, we miss all the joy, we miss you. We miss all the fun.